ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen diaries. ನಾನು ವಿಜಯಲಕ್ಷ್ಮಿ ಬಡ್ಗೆ. ನಾನಿವತ್ತು ಸಿಂಪಲ್ಲಾಗಿ ಒಂದು ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ತುಂಬ ಬೇಗ ಆಗುವಂತಹ ಮತ್ತು ಟೇಸ್ಟಿ ಆಗುವಂಥ ಬರೀ ಕಾಫಿ ಪೌಡ್ರು, ಕೆಲವೇ ಮನೇಲಿರೋ ಸಾಮಾನಿಂದ ಒಂದು ಕೇಕ್ ಮಾಡೋಣ ಅಂತ. ಮಕ್ಕಳು ಇವಾಗ ಕೇಕ್ ಬೇಕು ಅಂದ ತಕ್ಷಣ ಪಟ್ ಅಂತ ಮಾಡ್ಕೊಡೋಕ್ಕಾಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಕೇಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ, ಹೇಗೆಲ್ಲ ಮಾಡ್ತೀನಿ ಅಂತ ಬನ್ನಿ ನೋಡ್ತಾ ನೋಡ್ತಾ ಮಾಡ್ತಾ ಬರೋಣ, ಅದನ್ನು ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಕಪ್ಪಲ್ಲಿ ತಗೊಂಡಿದ್ದೀನಿ. ಇದು ಕಾಲು ಕೆ ಜಿಗಿಂತ ಕಮ್ಮಿ ಆಗ್ಬೋದು. ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಇದು ಕ್ರೀಮ್ ಕೂಡ ತೊಗೊಂಡಿದ್ದೀನಿ. ಕ್ರೀಮಿಂದನೇ ಇದಕ್ಕೆ ಬೇಕಿಂಗ್ ಸೋಡಾ ಆಗಲಿ ಅಥವಾ ಎಗ್ಗು ಅದೇನೂ ಬೇಕಾಗೇ ಇಲ್ಲ. ತುಂಬಾ ಈಸಿ. ಎಣ್ಣೆ, ತುಪ್ಪ, ಬೆಣ್ಣೆ ಎಂಥದ್ದು ಬೇಕಾಗಿಲ್ಲ. ಬರೀ ಒಂದು ಸ್ವಲ್ಪ ಕ್ರೀಮು, ಹಾಲು, ಈ ಚಾಕ್ಲೇಟು, ಆಮೇಲೆ ಇದು ಕಾಫಿ ಪೌಡ್ರು. ಈ ಕಾಫಿ ಪೌಡ್ರು ಅಷ್ಟೇ ಸಾಕು. ತುಂಬ ಕಮ್ಮಿ ಸಾಮಾನಿಂದ ತುಂಬ ಚೆನ್ನಾಗಾಗುತ್ತೆ ಕೇಕ್ ಇದು. ಒಂದು ಸ್ವಲ್ಪ ಅದು ಕ್ಯಾ ಚಾಕ್ಲೇಟ್ ಕೂಡ ಆಪ್ಷನ್, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಚಾಕ್ಲೇಟ್ ಪೀಸಸ್ ತೊಗೊಂಡಿದ್ದೀನಿ. ಒಂದು ಈನೋ ಇಷ್ಟೇ. ಓವನ್ನು ಬೇಕಾಗಿಲ್ಲ, ಬೆಣ್ಣೆ ಬೇಕಾಗಿಲ್ಲ, ಮತ್ತು ತುಪ್ಪ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಇಷ್ಟೇ ಮನೇಲಿ ಸಿಗುವಂಥ ಕೆಲವೊಂದು ಐಟಮ್ಸ್ ಅಷ್ಟು, ಕೆಲವೊಂದು ಐಟಮ್ಸಿಂದ ಅಷ್ಟೇ ಮಾಡೋದು ತುಂಬ ಬೇಗ ಆಗುತ್ತೆ. ಮತ್ತು ಇಷ್ಟೇ ಸಾಮಾನು. ಏನೆಲ್ಲ ಕೇಕ್ ಮಾಡೋದು ಎಂಥದ್ದೇನು ತುಂಬ ಕಷ್ಟನೇ ಅಲ್ಲ, ತುಂಬ ಈಸಿ, ತುಂಬ ಕಮ್ಮಿ ಸಾಮಾನಿಂದ. ಎಣ್ಣೆ, ಬೆಣ್ಣೆ, ತುಪ್ಪ, ಓವನ್ ಅದೆಂಥದ್ದು ಬೇಡ, ತುಂಬ ಈಸಿ ಆಗುತ್ತೆ. ಬನ್ನಿ ಅದು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಬೌಲಲ್ಲಿರೋ ಹಾಲೆಲ್ಲ ಹಾಕ್ಕೊತಾ ಇದ್ದೀನಿ. ಸಕ್ಕರೆನ ಇಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ದೊಡ್ಡ ಬೌಲ್ಗೆ ಒಂದು ಚಿಕ್ಕ ಬೌಲಲ್ಲಿ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ, ತುಂಬ ಸ್ವೀಟ್ ಬೇಡ ಅಂತ. ಒಲೆ ಹಚ್ಚೋಣ. ಇದು ತುಂಬ ಬಿಸಿ ಆಗೋದೇನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಇಷ್ಟಾದಮೇಲೆ ನಾವು ಸ್ವಲ್ಪ ಬಿಸಿ ಆದಮೇಲೆ ನಾವು ಬೌಲ್ಗೆ ಹಾಕ್ಕೊಂಡು ಸಕ್ಕರೆ ಎಲ್ಲ ತಿರುಗಿಸ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಬಿಸಿ ಆಗೋದು ಬೇಕಾಗಿಲ್ಲ ಇದು.
ಕೇಕನ್ನ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಮತ್ತು ಯಾವಾಗ ಬೇಕಾದರೂ ನಾವು ಮಾಡ್ಬೋದು. ತುಂಬ ಸಾಮಾನು ಕಮ್ಮಿ ಅಲ್ವಾ, ಹಾಗಾಗಿ ಯಾವಾಗ ಕೇಳ್ತಾರೋ ಆವಾಗೆಲ್ಲ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಇವಾಗ ಇದು ಸ್ವಲ್ಪ ಬಿಸಿ ಆದರೆ ಸಾಕು, ಅಷ್ಟೇ ಬಿಸಿ ಆಯಿತು. ಇವಾಗ ಬೌಲ್ಗೆ ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಉಪ್ಪು ಹಾಕಿ ಇದು ಸ್ಟ್ಯಾಂಡು ಇಡ್ತೀನಿ. ಇದ್ರ ಮೇಲೆ ನಾವು ಕಪ್ಪದು ಕೇಕ್ ಮಾಡೋದು. ಕಪ್ಪ ಪುಟ್ಟ ಪುಟ್ಟ ಕಪ್ಪಲ್ಲಿ ಬಟ್ಲಲ್ಲಿ ನಾನು ಇವತ್ತು ಕೇಕ್ ಮಾಡಿ ತೋರಿಸ್ತೀನಿ. ಇದು ಸ್ವಲ್ಪ ಬಿಸಿ ಆಗಬೇಕು, ಹಾಗಾಗಿ ನಾವೆಲ್ಲ ಅಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಆಗಲಿ, ಸಿಮೂರಿಯಲ್ಲಿ ಇಡೋಣ. ಹಾಲನ್ನು ನಾನು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಬಿಸಿ ಇರೋದೇನು ಬೇಕಾಗಿಲ್ಲ ಇದು. ನಾವಿವಾಗ ವಿಸ್ಕರಿಂದ ಈ ಹಾಲನ್ನು ಸಕ್ಕರೆ ಕಲಿಸ್ಕೊಳ್ಳೋಣ. ನೀವು ಬೇಕಿದ್ರೆ ಸಕ್ಕರೆ ಪೌಡ್ರು ಕೂಡ ತಗೋಬೋದು. ಸ್ವಲ್ಪ ಬಿಸಿ ಇದ್ದಂಗೆ ನಾವು ಇದನ್ನು ನೀಟಾಗಿ ಸಕ್ಕರೆನ ಕರಗಿಸ್ಕೋಬೇಕು. ಚೆನ್ನಾಗಿ ಸಕ್ಕರೆ ಎಲ್ಲ ಕರ್ಗಿದ ಮೇಲೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ಹಾಲು ಜಾಸ್ತಿ ಬಿಸಿ ಇರಬಾರ್ದು. ಸ್ವಲ್ಪ ನಾವು ಹೀಗೆ ಮುಟ್ಟು ನೋಡಿದ್ರೆ ಬಿಸಿ ಇದೆ ಅಂತ ನಮ್ಗೆ ಅನ್ನಿಸ್ಬೇಕು. ಅಷ್ಟು ಬಿಸಿ ಅಂದರೆ ತುಂಬ ಬಿಸಿ ಇರಬಾರ್ದು. ಈಗ ಮುಟ್ಟು ನೋಡಿದ್ರೆ ಹಾಂ ಪರವಾಗಿಲ್ಲ ಸ್ವಲ್ಪ ಬಿಸಿ ಇದೆ ಅಂತ ನಮಗೆ ಗೊತ್ತಾಗಬೇಕು. ಅಷ್ಟೇ ಬಿಸಿ ಸಾಕು, ಇನ್ನೂ ಜಾಸ್ತಿ ಬಿಸಿ ಏನು ಬೇಕಾಗಿಲ್ಲ. ಹೀಗಾಗಿ ಇದು ಕೇಕ್ ಮಾಡೋದು ಏನೋ ಒಂದು ದೊಡ್ಡ ಕೆಲಸ, ಬೇಕ್ರೀಲಿ ಮಾತ್ರ ಕೇಕ್ ಮಾಡ್ತಾರೆ, ನಮಗೆ ಬರಲ್ಲ ಅಂದ್ಕೊಂಡಿರ್ತೀವಿ ನಾವು ಎಷ್ಟೋ ಸತಿ. ಆದರೆ ಕೇಕ್ ಮಾಡೋದು ಕೂಡ ಈಸಿನೇ. ಅದು ಮನೇಲಿ ನಾವು ಎಷ್ಟೋ ಜನ ಮೊಟ್ಟೆ ತಿನ್ನಲ್ಲ, ಮೊಟ್ಟೆ ತಿನ್ನದೇ ಇರೋರು ಕೂಡ ಈ ಥರ ಮಾಡ್ಕೋಬೋದು. ತುಂಬ ಈಸಿಯಾಗಿ ಆಗಿ ಮಾಡೋ ಅಂಥದ್ದು ಇದು. ಇವಾಗ ಇದು ಸಕ್ಕರೆ ಕರಗಿಸೋಣ. ಇವಾಗ ಇದಕ್ಕೆ ಹಾಲಿಂದು ಕ್ರೀಮ್ ಹಾಕ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಕಾಫಿ ಪೌಡರ್ ಹಾಕೋಣ. ಕಾಫಿ ಪೌಡರ್ ಎರಡು ಸ್ಪೂನ್ ಅದೇ ಸಾಕಷ್ಟೇ. ಕಪ್ಪಲ್ಲಿ ಹಾಕಿ ಇಟ್ಟಿರೋದಕ್ಕೆ ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ಬಿಡೋಣ. ಇದು ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಕಾಫಿ ಪೌಡ್ರು ನೀವು ಇವಾಗ ಈ ಥರ ಎಲ್ಲ ಯಾವಾಗ ಹಾಕ್ತೀರೋ ಅವಾಗಲೇ ಹಾಕಿ. ನನ್ಗೆ ಗೊತ್ತಾಗಿಲ್ಲ, ನನ್ನ ಬಟ್ಲಲ್ಲಿ ಒಂದು ಎರಡು ಸ್ಪೂನ್ ಹಾಕಿಕೊಂಡಿದ್ದೆ. ಅದು ಹಾಕೊಂಡು ಮೈದಾ ಹಿಟ್ಟು ಸ್ವಲ್ಪ ಅದಕ್ಕೆಲ್ಲ ಹಾಕಿ ನಾನು ಬಟ್ಲು ರೆಡಿ ಮಾಡ್ಕೋತೀನಿ. ಆಮೇಲೆ ಇದನ್ನ ಹಾಕೋಣ. ನೋಡಿ ಇವಾಗ ಇದೆಲ್ಲ ರೆಡಿ ಆಯ್ತು. ಇವಾಗ ಇದಕ್ಕೆ ಇನ್ನೂ ಒಂದು ಹಾಕಬೇಕು. ಅದೇನಪ್ಪ ಅಂದರೆ ಒಂದು ಈನೋ ಹಾಕಿ ನಾವು ಎಲ್ಲ ಮತ್ತೆ ತಿರುಗಿಸ್ಕೋಬೇಕು. ಇದೆಲ್ಲ ಅಷ್ಟಿದು. ಇದು ಒಂದು ಈನೋ ಹಾಕಿ ಜಾಸ್ತಿ ತಿರುಗಿಸ್ಕೊಳ್ಳೋದೇನು ಬೇಕಲ್ಲ, ಎಷ್ಟು ಸ್ವಲ್ಪ ತಿರುಗಿಸಿ ಅಷ್ಟೇ ಇದು. ನೋಡಿ, ನಾನಿಲ್ಲಿ ಎಲ್ಲ ಕಪ್ಪು ಬಟ್ಲಿಗಳಿಗೂ ನಾನು ಏನು ಮಾಡಿದ್ದೀನಿ, ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ. ಫಸ್ಟು ಬಟ್ಲಿಗೆಲ್ಲ ಎಣ್ಣೆ ಹಚ್ಕೊಂಡು ಆಮೇಲೆ ಮೈದಾ ಸ್ವಲ್ಪ ಹಿಂಗೆ ಹಾಕಿ ಹಿಂಗೆ ತಿರುಗಿಸಿ ಮೈದಾ ಡಸ್ಟ್ ಮಾಡಿದ್ದೀನಿ. ಇಷ್ಟೇ ಇದು. ನಾಲ್ಕು ಬೌಲ್ ನಾಲ್ಕು ಬಟ್ಲು ತೊಗೊಂಡಿದ್ದೀನಿ. ನಾಲ್ಕು ಬಟ್ಲಿಗೂ ಇವಾಗ ಇದನ್ನು ಹಾಕ್ತೀನಿ. ಜಾಸ್ತಿ ಇದೆ ಇಷ್ಟೆಲ್ಲ ರೆಡಿ ಆದಮೇಲೆ ಈನೋ ಹಾಕಿದ್ಮೇಲೆ ಜಾಸ್ತಿ ತಿರ್ಗ್ಸೋಕೆ ಹೋಗಬೇಡ್ದು, ಇದನ್ನು ಸ್ವಲ್ಪನೇ ತಿರುಗಿಸ್ಕೋಬೇಕು ಅಷ್ಟೇ, ಕರೆಕ್ಟಾಗಿ ಮಿಕ್ಸ್ ಆಗೋ ಅಷ್ಟು. ಇವಾಗ ಇದನ್ನು ನಾನು ನಾಲ್ಕು ಬಟ್ಲಿಗೆ ಹಾಕ್ಕೋತೀನಿ. ಅರ್ಧ ಅರ್ಧ ಹಾಕಿದ್ರೆ ಸಾಕು, ಯಾಕೆ ಅಂದರೆ ಇದು ಮತ್ತೆ ಮೇಲ್ವರೆಗೂ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ. ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳೋಣ. ಇಷ್ಟೇ ಸಾಕು. ನಾವು ಆವಾಗಲೇ ಬಿಸಿ ಇಟ್ಟಿದ್ವಿ ಅಲ್ವಾ ಉಪ್ಪು, ಒಂದು ಕಡಾಯಿ ಒಳಗಡೆ ಉಪ್ಪು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಒಲೆ ಮೇಲೆ ಇಟ್ಬಿಟ್ಟಿದ್ದೀನಿ. ಅದರಲ್ಲಿ ಇವಾಗ ಈ ಬಟ್ಲುಗಳನ್ನ ಇಟ್ಬಿಟ್ಟು ಇದ್ರ ಮೇಲೆ ನಾವು ಇದನ್ನೆಲ್ಲ ಇಟ್ಬಿಡೋಣ. ಇನ್ನು ಒಂದು ಕಪ್ಪು ಇಡ್ಬೋದು, ನಾನು ಹಾಕಿಡ್ತೀನಿ. ನೋಡಿ, ಇವಾಗ ನಾನು ನಾಲ್ಕು ಕಪ್ಪು ಅಂತ ಹೇಳಿಬಿಟ್ಟು ಆರು ಕಪ್ ಇಟ್ಟಿದ್ದೀನಿ. ಇದಕ್ಕೆ ಲಾಸ್ಟು ನಾವು ಈ ಥರ ಚಾಕ್ಲೇಟ್ದು ಪೀಸ್ ತೊಗೊಂಡಿದ್ದೀನಲ್ವ, ನೀವು ಬೇಕಿದ್ದರೆ ಹಾಕ್ಕೋಬೋದು, ಬೇಡದೇ ಇದ್ದರೆ ಬಿಡಲು ಕೊಡಬೋದು. ನಾನು ಇದೇ ಅಂದ್ಬಿಟ್ಟು ಒಂದೆರಡು ಸ್ವಲ್ಪ ಹಾಕ್ತಾಯಿದ್ದೀನಿ. ಅದೇನು ಹಾಕಲೇಬೇಕು ಅಂತ ಇಲ್ಲ, ಹಾಕಿದ್ರೆ ಚೆನ್ನಾಗಾಗುತ್ತೆ, ಮಕ್ಳಿಗೂ ನೋಡೋಕೆ ಚೆನ್ನಾಗಿರುತ್ತೆ ಅಲ್ವಾ. ನಾನು ಇದೇ ಥರ ಬೇರೆ ಬೇರೆ ಕೇಕ್ಗಳನ್ನ ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಕೇಕ್ ವಿಡಿಯೋ ಹಾಕೋದಕ್ಕೆ. ನೋಡಿ, ಇಷ್ಟೇ ಇದು. ಲಿಡ್ ಕ್ಲೋಸ್ ಮಾಡಿಬಿಡೋಣ.
ಒಂದು ಮೂವತ್ತೈದರಿಂದ ನಲ್ವತ್ತು ನಿಮಿಷ ಆದರೆ ಈ ಕೇಕು ರೆಡಿ ಆಗುತ್ತೆ. ಇಷ್ಟೇ ಇದು. ಪದೇ ಪದೇ ಮಧ್ಯ ಮಧ್ಯೆ ತೆಗಿಬೇಡ್ದು. ಒಂದು ನಲ್ವತ್ತು ನಲ್ವತ್ತೈದು ನಿಮಿಷ ಬಿಡಬೇಕು. ತುಂಬ ಸಿಮ್ಮಲ್ಲಿ ಉರಿ ಇಟ್ಕೋಬೇಕು, ಜೋರು ಇಟ್ಕೋಬೇಡ್ದು. ಹೈ ಇಟ್ಕೊಂಡ್ರೆ ಸರಿಯಾಗಲ್ಲ. ನಿಧಾನಾಗೆ ಬೆಂದ್ಕೋಬೇಕು, ಕಪ್ಪಲ್ಲಿರೋದಲ್ವ, ನಿಧಾನಕ್ಕೆ ಬೇಯಲಿ. ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಇಷ್ಟೇ. ಇವಾಗ ಅಷ್ಟವರೆಗೂ ಇದನ್ನು ಬಿಟ್ಬಿಡೋಣ.